ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ಒಂದು ಬ್ಯಾಕ್ ನೆಕ್ಕನ್ನು ಕಟ್ ಮಾಡಿ ತೋರಿಸ್ತಾ, ನೆಕ್ಕನ್ನು ಚೇಂಜ್ ಮಾಡಿ ನಾನು ಮೆಜರ್ಮೆಂಟನ್ನು ಹಾಕಿ ಕಟ್ ಮಾಡ್ತಾ ಇದ್ದೀನಿ. ಇದನ್ನು ಇದು ನೆಕ್ ಒಂದು ಚೇಂಜ್ ಆಗ್ತಿರೋದು, ಬೇರೆ ನೆಕ್ಕನ್ನು ಇಡೋದಕ್ಕೆ ಯಾವ ರೀತಿ ಇಡ್ಬೋದು ಅಂತ ಹೇಳಿ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅವ್ರದ್ದು ಮೆಷರ್ಮೆಂಟ್ ಭಾಳ ಸಿಂಪಲ್ಲಾಗಿ ಈಸಿಯಾಗಿ ಕಟಿಂಗ್ನ ಮಾಡಿ ತೋರಿಸ್ತಾ ಇದ್ದೀನಿ. ಉದ್ದ ಲೆಂತು ಇವ್ರದ್ದು ಏನಿದೆ ಈ ಲೆಂತನ್ನು ತಗೋತಾ ಇದ್ದೀನಿ. ಅವರೊಂದು ಸ್ವಲ್ಪ ಲೆಂತನ್ನು ಕಡಿಮೆ ಮಾಡ್ಕೊಳ್ಳೋಕೆ ಹೇಳಿದ್ರು. ಇಲ್ಲಿ ಫಾರ್ಟ್ ಹದಿನಾಲ್ಕಿದೆ ಲೆಂತು, ಅವರು ಹದಿಮೂರುವರೆ ಇಡಿ ನನಗೆ ಸಾಕು, ಉದ್ದ ಜಾಸ್ತಿ ಆಗಿದೆ ಅಂತ ಹೇಳಿದರು. ಹಾಗಾಗಿ ನಾನು ಇವ್ರಿಗೆ ಹದಿಮೂರುವರೆನ ತಗೋತಾ ಇದ್ದೀನಿ. ಹದಿಮೂರುವರೆಗೆ ಒಂದು ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಅವ್ರದ್ದು ಡೀಪ್ ಏನಿದೆ ಅದನ್ನು ನೋಡ್ಕೋತೀನಿ. ಅವ್ರಿಗೆ ಶೋಲ್ಡರ್ ಎಷ್ಟಾಗಲ ಬೇಕು, ಇದ್ರಲ್ಲಿ ಕೂಡ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳಕ್ಕೆ ಹೇಳಿದ್ದಾರೆ. ಇಲ್ಲಿ ಎರಡು ಸಾಕಂತೆ. ಇವಾಗ ನಾನು ಈ ಎರಡಕ್ಕೆ ಮೆಷರ್ಮೆಂಟ್ ಇಟ್ಕೋತಾ ಇದ್ದೀನಿ. ಇದು ಕೂಡ ಯಾವ ರೀತಿ ಎಷ್ಟಿದೆ ನೋಡಿ. ಈ ಶೋಲ್ಡರ್ ಅಗಲ ಎಷ್ಟು ತಗೋಬೇಕು, ಎಷ್ಟಿದೆ ಇಲ್ಲಿ ಅಷ್ಟೇ ತಗೋಬೇಕು. ಅಷ್ಟು ಅವ್ರಿಗೆ ಕರೆಕ್ಟ್ ಆಗಬೇಕಂದ್ರೆ ಅಷ್ಟೇ ತಗೋಬೇಕು. ಅವ್ರಿಗೆ ಕರೆಕ್ಟ್ ಇದೆಯಂತೆ, ಹಾಗಾಗಿ ನಾನು ಅಷ್ಟೇ ತಗೋತಾ ಇದ್ದೀನಿ. ನೋಡಿ, ಎಂಟೂವರೆ ಬರ್ತಾ ಇದೆ. ಸ್ಟಿಚ್ಚಿಂಗ್ ಹೋಗಿ ಎಂಟೂವರೆ ಬರ್ತಾ ಇದೆ. ಹಾಗಾಗಿ ನಾನು ಎಷ್ಟು ತೊಗೋಬೇಕು, ನಾಲ್ ಎಂಟು ತೊಗೋಬೇಕು. ಡಿವೈಡ್ ಮಾಡಿದ್ರೆ ನಾಲ್ಕು ಎಂಟು ಇಂಚನ್ನು ನಾನು ಮೆಷರ್ಮೆಂಟ್ ಹಾಕೋತೀನಿ. ಡೀಪು ಎಷ್ಟಿದೆ, ಟ್ವೆಲ್ ಬರಲ್ಲ ಇದು, ಬಟ್ ಈ ಲೆಂತ್ ಕೂಡ ಬ್ಲೌಸಿನ ಲೆಂತ್ ಯಾವ ರೀತಿ ಇಟ್ಕೋಬೇಕು ಡೀಪಿಗೆ ಟೆನ್ ಆ್ಯಂಡ್ ಹಾಫ್ ಸಾಕು ಅವ್ರದ್ದು ಬ್ಲೌಸ್ ಅಳತೆ. Ten and half deep, shoulder ಎರಡು, ಅದಾದಮೇಲೆ ಓಪನ್ ನಾಲ್ಕು ಬರುತ್ತೆ. ಈ ನಾಲ್ಕು ಇಂಚಸ್ನ ನಾನು ಇಲ್ಲಿ ಡೀಪಿಗೆ ಇಟ್ಕೋತಾ ಇರೋದು. ಅದಾದಮೇಲೆ ಅವರು ಶೋಲ್ಡರ್ ನನಗೆ ಜಾಸ್ತಿ ಬೇಡ, ಎರಡು ಇಂಚ್ ಸಾಕು ಅಂತ ಅವ್ರು ಮೂರು ಇಂಚಿತ್ತು, ಎರಡೂವರೆ ಇಂಚು, ನಾನು ಅದನ್ನು ಅರ್ಧ ಇಂಚನ್ನು ಕಡಿಮೆ ಮಾಡ್ಕೋತಾ ಇದ್ದೀನಿ. ಈಗ ಅದು ನನಗೆ ಮೂರು ಇಂಚು ಸಾಕು. ಡೀಪು ಸ್ಟ್ರೈಟಾಗಿ ತೊಗೊಂಡಿದ್ದೀನಿ, ಹಾಗಾಗಿ ಸ್ಟ್ರೈಟಾಗೇ ಇಡ್ತೀನಿ. ಎಂಟೂವರೆ ಬರುತ್ತೆ. ಬ್ರಾಡ್ ಬಂದು ಸೇಮು, ಇದೇನಿದೆ ಟೆನ್ನ ಅಲ್ಲ ಫೋರು ಅಷ್ಟೇ ಸೇಮ್ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ಶೋಲ್ಡರ್ ಎಷ್ಟು ಇಳಿಸ್ಬೇಕು ಅಷ್ಟನ್ನು ಶೋಲ್ಡರ್ನ ಇಳಿಸ್ತಾ ಇದ್ದೀನಿ. ಐದು ಕಾಲು ಇಳಿಸ್ತಾ ಇದ್ದೀನಿ. ಇದು ಮೆಷರ್ಮೆಂಟ್ ಬಂದು ತರ್ಟಿ ಫೈವ್ ಇಂಚಸ್ಸು.
ಅದನ್ನು ಡಿವೈಡ್ ಮಾಡಿದ್ರೆ ಎಷ್ಟಾಗುತ್ತೆ? ಎಂಟು ಮುಕ್ಕಾಲಾಗುತ್ತೆ. ನಾಲ್ಕನೇ ಒಂದು ಭಾಗ ಎಂಟು ಮುಕ್ಕಾಲಾಗುತ್ತೆ. ನೋಡಿ, ನನಗೆ ಕರೆಕ್ಟಾಗಿ ಈ ಮೆಜರ್ಮೆಂಟ್ ಇಲ್ಲಿ ಸಿಕ್ಕಿದೆ. ನನಗೆ ಕರೆಕ್ಟ್ ಮೆಜರ್ಮೆಂಟ್ ಸಿಕ್ಕಿದೆ. ಮೊದಲಿಗೆ ನಾನು ಡೀಪಿಗೆ ಮಾರ್ಕ್ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಕೆಳಗಡೆ ಬ್ರಾಡ್ನ ತ್ರೀ ಇಡ್ತಾ ಇದ್ದೀನಿ, ಅಂದರೆ ಮೂರು ಇಡ್ತಾ ಇದ್ದೀನಿ. ಅವರಿಗೆ ಬ್ರಾಡು ಮೂರು ಸಾಕಂತೆ. ಅದ್ರ ಕೆಳಗಡೆ ನನ್ನ ನೆಕ್ ಶೇಪ್ ಡಿಸೈನಿಗೆ ಒಂದು ಇಂಚಸ್ ಗ್ಯಾಪ್ ಇಟ್ಕೋತಾ ಇದ್ದೀನಿ. ಅದು ಇಷ್ಟರಲ್ಲೇ ಬರಬೇಕು. ಅದು ಚಿಕ್ಕದಾಗತ್ತೆ ಅನ್ನೋದಿದ್ದರೆ ನಾನು ಇನ್ನೊಂದು ಹಾಫ್ ಇಂಚು ಇಳಿಸ್ಕೋಬೋದು. ಅದು ಬ್ಲೌಸ್ ನೋಡಿ ಇಳಿಸ್ಕೋತೀನಿ. ನಾನಿವಾಗ ಇದನ್ನು ಡೀಪನ್ನು ಈ ರೀತಿ ಈ ರೀತಿ ಸ್ಟಿಚಿಂಗ್ ಮಾಡ್ಕೊತಾ ಮಾರ್ಕ್ ಹಾಕೋತಾ ಇರೋದು.